ಉಚ್ಚಾಟನೆ ಮಾಡಿದ್ದಾರೆ.
ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್.
ಎಸ್ ಟಿ ಸೋಮಶೇಖರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಬಹುಶಃ ಅವರ ಉಚ್ಚಾಟನೆ ಮಾಡಿದ್ರ ಬಗ್ಗೆ ಮೊದಲ ಮಾತು ನಿಮ್ಮದೇನಿದೆ ಸರ್?
ನೋಡಿ, ಉಚ್ಚಾಟನೆ ಮಾಡಿದ ಬಗ್ಗೆ ನಾ ಏನು ಹೇಳಿಕ್ಕೆ ಬರ್ತದೆ? ಅದು ಹೊಸ ರಾಷ್ಟ್ರೀಯ ಪಕ್ಷ, ಆ ಪಕ್ಷ ಭಾರತೀಯ ಜನತಾ ಪಕ್ಷ ಆ ನಿರ್ಣಯ ಮಾಡಿದ್ದಾರೆ. ಅದರೊಳಗೆ ನನಗೇನು ಕಮೆಂಟ್ ಮಾಡಲಿಕ್ಕೆ ಬರ್ತದೆ? ನನಗೆ ಅಧಿಕಾರವೂ ಇಲ್ಲ ಕಮೆಂಟ್ ಮಾಡಲಿಕ್ಕೆ.
ಓಕೆ,
ಆ ಪಕ್ಷದ ಅಂತರ್ಗತ ನಿರ್ಣಯ ಅದು.
ಸರಿ. ಈಗ ನೆಕ್ಸ್ಟು ಜನರು ಆಡ್ಕೊಳ್ಳೋದು ಒಂದು ರಾಜಕೀಯ ಇದರೊಳಗಡೆ ಮಾತು ಚರ್ಚೆ ಆಗ್ತಾ ಇರುವಂಥದ್ದು. ಇಲ್ಲಿಯವರೆಗೆ ಅವರು ಪಕ್ಷ ವಿರೋಧದ ಚಟುವಟಿಕೆ ಹಿನ್ನೆಲೆಯಲ್ಲಿ ಅವರು ಅಮಾನತಾಗಿದ್ದಾರೆ ಅಂತೇಳಿ, ಮುಂದೆ ಅವರು ಕಾಂಗ್ರೆಸ್ನ ಕಡೆ ಒಂದು ಹೆಜ್ಜೆಯನ್ನು ಹಾಕಿದ್ದಾರೆ. ಈಗಾಗಲೇ ಅವ್ರ ಮಗ ಕಾಂಗ್ರೆಸ್ ಕಡೆ ಬಂದಿದ್ದಾರೆ, ನೆಕ್ಸ್ಟ್ ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಈ ನಾಡಿನ ಸದನದ ಹಿರಿಯ ಸದಸ್ಯರಾಗಿ ತಾವು
ನೋಡಿ, ಅದ್ರ ಬಗ್ಗೆ ನನಗೇನು ಅವ್ರು ಇವತ್ತು ತನಕ ಅದ್ರ ಬಗ್ಗೆ ಚರ್ಚೆ ನನ್ನ ಕಡೆ ಮಾಡಿಲ್ಲ. ನನಗೂ ಒಳ್ಳೆಯ ಸ್ನೇಹಿತರು ಸೋಮಶೇಖರು ಮತ್ತು ಹೆಬ್ಬಾರ್ ಒಳ್ಳೆಯ ಸ್ನೇಹಿತರು. ಬಟ್ ನನ್ನ ಕಡೆ ಅವ್ರೇನು ಚರ್ಚೆ ಮಾಡಿಲ್ಲ, ಡಿಸ್ಕಸ್ ಮಾಡಿಲ್ಲ. ಹಾಗಾಗಿ ನಾ ಅದ್ರ ಬಗ್ಗೆ ಏನಾರು ಮಾತಾಡಿದರೆ ತಪ್ಪಾಗ್ಬೋದು.
ಒಂದೊಮ್ಮೆ ಕಾಂಗ್ರೆಸ್ಸಿಗೆ ಬರೋದಿದ್ರೆ ತಮ್ಮಿಂದ?
ನೋಡಿ, ಅಜ್ಜಿಗೆ ಮಿಶಿ ಇದ್ರೆ ಏನಾಗ್ತಿತ್ತು ಅಂತ ಕೇಳಿದಾಗ ಪ್ರಶ್ನೆ ಇದು. ಅವ್ರು ನಿರ್ಣಯ ಮಾಡಲಿ ಬರ್ತೇವಂತ ಅವಾಗ ನಿರ್ಣಯ ಮಾಡುವುದು, ಈಗ ಯಾಕೆ ಹೇಳಬೇಕು?
ಎಸ್, ಓಕೆ ಓಕೆ, ಇದು ಸಾಕು.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.